ಆ್ಯಂಡ್ ಇಲ್ಲಿ ಅವ್ರು ಇವತ್ತು ನಮಗೆ ಸಿಕ್ಕಿದೆ ಪುಣ್ಯ ಅಂದರೆ ಅಷ್ಟು ಜನ ಇದ್ದಾರೆ. ಖುಷಿ ಆಯಿತು ನನಗೆ ಅವ್ರನ್ನ ನೋಡಿ.
ವರ್ಷ ವರ್ಷ ಜಾಸ್ತಿ ಆಗ್ತಾನೆ ಇದೆ.
ಹೌದು, ಯಾ, ಅವ್ರ ಕ್ರೇಜ್ ಜಾಸ್ತಿ ಆಗ್ತಾನೆ ಇದೆ. ಅಂದರೆ ಅವ್ರು ಇದ್ದಾಗಲೂ ಅಷ್ಟೇ ಕ್ರೇಜ್ ಇತ್ತು, ಈಗಲೂ ಕೂಡ ಅಷ್ಟೇ ಕ್ರೇಜ್ ಇದೆ. ಸೊ ಅದನ್ನು ನೋಡಿದ್ರೆ ನಮಗೆಲ್ಲ ತುಂಬ ಇನ್ಸ್ಪೈರಿಂಗ್ ಅನಿಸುತ್ತೆ.
ಈ ಥರ ಜನರೇಷನ್ ಸಿನಿಮಾಗೆ ಬರೋರಿಗೆ ಏನು ಹೇಳಕ್ಕೆ ಇಷ್ಟ?
ಅಂದರೆ everybody is inspired by Appu boss ಅಂತ ಅನ್ಸುತ್ತೆ ಒನ್ ಆರ್ the way. ನಾನು ಅವರ ಪರ್ಸ್ನಲಿ ಅವ್ರ ಡ್ಯಾನ್ಸಿಂಗ್ ಸ್ಟೈಲ್ ಆಗಿರ್ಬೋದು, ಡ್ರೆಸ್ಸಿಂಗ್ ಸ್ಟೈಲ್ ಆಗಿರ್ಬೋದು, ತುಂಬಾ ಇಷ್ಟಪಟ್ಟು ಇನ್ಸ್ಪೈರ್ ಆಗಿ ನಾನು ಡ್ಯಾನ್ಸ್ ಕಲ್ತಿದ್ದು. ಸೊ ಹಾಗಾಗಿ he's very inspiring for everybody, ನಮ್ಮ ಜನ್ರೇಷನ್ ಅವ್ರಿಗಂತೂ. Thank you.
ಮೊನ್ನೆ ಕೂಡ ಅಪ್ಪು ಸಿನಿಮಾ ನೋಡಿ ಫುಲ್ ಎಂಜಾಯ್ ಮಾಡ್ತಿದ್ದೆ.
ಹೌದೌದು, ಅಲ್ಲಿ ಮೀಡಿಯಾ ಇರುತ್ತೆ ಅಂತ ನಾವೆಲ್ಲ ತಲೆಲೂ ಇರಲಿಲ್ಲ. ಬಟ್ ನಾವು ಒಂದು ಫ್ಯಾನ್ ಆಗಿ ನೋಡಿ ಎಂಜಾಯ್ ಮಾಡಿದ್ದು ನಾವೆಲ್ಲರೂ. ಸೊ ಅದು ಅಷ್ಟು ವೈರಲ್ ಆಗಿದೆ ಅಷ್ಟೇ. ಬಟ್ ರಿಯಲಿ ನಾವು ಮನಸ್ಸಿಂದ ಖುಷಿಪಟ್ಟು ನೋಡಿದಂಥ ಮೂವಿ ಅದು. And it was his first movie ಅಲ್ವಾ, ಅದಕ್ಕಾಗಿ ಸ್ಪೆಷಲ್.
ಮ್ಯಾಮ್, 50ನೇ ವರ್ಷದ ಅಪ್ಪು ಸರ್ ಬರ್ಡೇ, ಸೊ ಇದು ನಿಮ್ಗೆ ಎಷ್ಟು ಸ್ಪೆಷಲ್ ಅನ್ಸುತ್ತೆ ಮ್ಯಾಮ್?
ಅಂದರೆ ಎವ್ರಿ ಡೇ is ನನಗಂತೂ ನಾನು ಫ್ಯಾನ್ ಆಗಿರೋದ್ರಿಂದ ಎವ್ರಿ ಡೇ ನಾನು ಅವ್ರನ್ನ ನೆನಪಿಸ್ಕೋತೀನಿ. ಬಟ್ ಇವತ್ತು ಎಕ್ಸ್ಟ್ರಾ ಸ್ಪೆಷಲ್, because ಎಲ್ಲೆಲ್ಲಿಂದ ಜನ ಬಂದಿದ್ದಾರೆ ಅಂದರೆ ಅದನ್ನ ನೋಡಿ ಖುಷಿ ಆಗ್ತದೆ ಅಷ್ಟೇ. I am just speechless.
So ಅವರ ಸಾಂಗ್ ನಾಯಿರೇ ನಾಯಿರೇ ಸಾಂಗ್ ಎಲ್ಲ ನೀವು ಒಂದು ರೀಲ್ಸ್ ಎಲ್ಲ ಮಾಡಿದ್ದೆ, ಅದು ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು.
ಇಲ್ಲ, ಬಟ್ ತುಂಬ ಮಾಡಿದ್ದೀನಿ. ಅಂದರೆ ಮಾಡ್ತಾನೆ ಇರ್ತೀವಿ ನಾವು ಅವರ ಸಾಂಗ್ಸಿಗೆ. ನಾವು ರೀಕ್ರಿಯೇಟ್ ಮಾಡೋಕ್ಕಂತೂ ಆಗಲ್ಲ, ಅವ್ರ ರೇಂಜಿಗೆ ಮಾಡೋಕ್ಕಾಗಲ್ಲ ಡ್ಯಾನ್ಸ್. ಬಟ್ ಏನೋ ಒಂಚೂರು ಟ್ರೈ ಮಾಡ್ತೀವಿ. Yeah, thank you so much, thank you.